Seif, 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 seif. Seim, seim,

ನಮ್ಗೆ ಸಿಗೋದು ದುಬೈಗೆ ಬಂದು ನಿಮ್ಮನ್ನೆಲ್ಲ ನೋಡಿ ಈಗ ನಿಮ್ಮ ಜೊತೆ ಚಿತ್ರವನ್ನ ನೋಡುವಂತಹ ಒಂದು ಚಾನ್ಸ್ ನನಗ್ ಸಿಕ್ಕಿರೋದು ನಾನು ಬಹಳ ಖುಷಿ ಪಡ್ತೀನಿ

Super! Super! Oh, it was great. It was it, nice. It, it it was it was uh, uh, not, I can't speak Kannada. Ah, okay. Yeah, we don't know it. No problem. You loved it, yes. yes. no? Thank yes. Amazing thanks, yes. thanks. Thank thanks. you Ganesh acting extraordinary. thank Thank you.

গণেশৰ এই নোডো তুমি ইষ্টি কামেডিছে ಸೂಪರ್ ಆಗಿತ್ತು ಇನ್ನೂ ತರ ಇಲ್ಲಿ ದುಬೈಲಿ ರಿಲೀಸ್ ಆಗಬೇಕು ಅಂತ ಇದ್ದೀನಿ ಇನ್ನೊಮ್ಮೆ ಇನ್ನೊಮ್ಮೆ ಸೂಪರ್ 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 ಮೂವಿ ಸರ್ ಸರ್ ಸಾಂಗ್ಸ್ ಎಲ್ಲ ಆಗಿತ್ತು ಹೌದಾ ಹೌದಾ ಆಯ್ತು ಮ್ಯಾರೇಜ್ ನಾಟ್ ನಾಟ್ ರೆಡಿ ಟೇಕ್ ದಿ ರಿಸ್ಕ್ ಒಳ್ಳೆ ಮೂವಿ ಒಳ್ಳೆ ಮೂವಿ ಕನ್ನಡದಲ್ಲಿ ಬಹಳ ದಿನಗಳ ನಂತರ ಒಂದು ಒಳ್ಳೆ ಮೂವಿ ಬಂದಿದೆ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂತ ಪಿಕ್ಚರು

ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಡ್ಯಾನ್ಸ್ ಮಾಡ್ತೀರಾ ಡ್ಯಾನ್ಸ್ ನೋಡಿದ್ದೀರಾ ಮಾಡ್ತೀರಾ ಅದು ಹಾಂ ಮಾಡಿ ಆ ಡ್ಯಾನ್ಸ್ ಮಾಡ್ತಾರೆ ಹಾಂ ಡ್ಯಾನ್ಸ್ ಮಾಡಿ ಹಾಂ ಜೇನ ಧನಿಯೋಳೆ ನೀನ ಕಣ್ಣೋಳೆ ಸೊಬಗ ನೀನಿದೆ ಲಾಲ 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 ಲಾ ಏಸ್ ಹೇಗೆ ಅನ್ನಿಸಿತು ಮೂವಿ ತುಂಬ ಒಳ್ಳೆದಾಗಿದೆ ಒಳ್ಳೆ ಫ್ಯಾಮಿಲಿ ನೋಡೋ ಪಿಕ್ಚರು ನೋಡೋದು ಎಲ್ಲರೂ ನೋಡ್ಬೋದು ಹೌದು ಹೇಗೆ ಅನ್ನಿಸಿದ್ದು ಸೂಪರ್ ಡ್ಯಾನ್ಸ್ ಮಾಡಿದ್ರಾ 퍼ಫಾರ್ಮ್ ಉಂಟಾ ಐತಾ ಐತಾ ಹೌದಾ ಹೇಗೆ ಅನ್ನಿಸ್ತು ಮೂವಿ ಸರ್ ಆ ಡ್ಯಾನ್ಸ್ ಮಾಡ್ತರೋ ಒಂದು ಮೂವಿ ಚೆನ್ನಾಯಿತು ವೆರಿ ನೈಸ್ ಸ್ಟೋರಿ ನೋಡ್ಬೋದು ತುಂಬ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ತುಂಬ ಚೆನ್ನಾಗಿತ್ತು ಮೂವಿ ತುಂಬ ಚೆನ್ನಾಗಿ ಬಂತು ಹೌದು ಥ್ಯಾಂಕ್ ಯು ಹೇಗೆ ಅನ್ನಿಸ್ತು ಮೂವಿ ಸರ್ ಸೂಪರ್ ಇಲಿ ಸರ್ ಹೇಗೆ ತೇಳಿ ಬಾರೀ ಶೋಕ ತುಂಬಾ ಮೂವಿ ಬಾರೀ ಶೋಕಕ್ಕೆ ತುಂಬಾ ಚೆನ್ನಾಗಿದೆ ಮೂವಿ ಎಲ್ಲ ಗುಕ್ಕ ನೋಡೋ ಫ್ಯಾಮಿಲಿ ಸಮತವೆ ನೋಡ್ಬೋದು ಇಷ್ಟ ಆಯ್ತಲ್ಲ ಓಕೆ ಥ್ಯಾಂಕ್ ಯು ಹೇಗೆ ಏನಿಸ್ತು ಮೂವಿ ಮೂವಿ ಚೆನ್ನಾಗಿ ಏನು ಇಷ್ಟ ಆಯಿತು ಎಲ್ಲ ಇಷ್ಟ ಆಯಿತು ಕಾಮಿಡಿ ಕಾಮಿಡಿ ತುಂಬ ಇಷ್ಟ ಆಯಿತು ಚೆನ್ನಾಗಿ ಅನ್ನಿಸ್ತು ಮೂವಿ ತುಂಬ ತುಂಬ ಚೆನ್ನಾಗಿತ್ತು ಆಫ್ಟರ್ ಲಾಂಗ್ ಟೈಮ್ ನಾನು ಇಲ್ಲಿ ಗಲ್ಫಲ್ಲಿ ಕನ್ನಡ ಮೂವೀಸ್ ನೋಡಿದ್ದು ತುಂಬ ತುಂಬ ಇಷ್ಟ ಆಯಿತು ಥ್ಯಾಂಕ್ ಯು ಬನ್ನಿ ಹೇಗೆ ಇಷ್ಟ ಭಾಳ ದಿವಸದಿಂದ ಒಳ್ಳೆ ಭಾಳ ದಿವಸದಿಂದ ಒಳ್ಳೆ ಮೂವಿ ದುಬೈದಲ್ಲಿ ನೋಡಿದಂಗೆ ಆಯಿತು ಭಾಳ ತುಂಬ ಸಂತೋಷ ಆಯಿತು Yeah. yeah, I love the movie a lot. I've grown up watching Ganesh a lot of times. Okay. So I really like seeing him. You dancing? You yeah, want to show some steps? No, it's okay. No? But that was my favorite part of the whole movie, the okay. songs okay. nice. Thank you. Thank you.